Hello friends, welcome back to my channel Lekha Priya's Multi Purpose channel. Yes, ಇವತ್ತಿನ ವ್ಲಾಗಲ್ಲಿ ನಾನು ಕೆಲವು 1000 ರುಪೀಸ್ ರೇಂಜಿನ ಒಳಗಿನ ಸ್ಯಾರೀಸ್ ನಾವು ಯಾವುದೆಲ್ಲ ಚಾಯ್ಸ್ ಮಾಡಿದ್ದೀವಿ, ಅದರಲ್ಲಿ ನಾವು ಯಾವುದು ಯಾವ ಸ್ಯಾರೀಸ್ ಇಟ್ಕೊಂಡು ಸೆಲೆಕ್ಟ್ ಮಾಡಿಕೊಂಡು ಅದಕ್ಕೆಲ್ಲ ರೆಡಿ ಮಾಡ್ಕೋತೀವಿ, ಜಿಗ್ಜಾಗ್ ಫಾಲ್ಸ್ ಬ್ಲೌಸ್ ಎಲ್ಲ ರೆಡಿ ಮಾಡಿಕೊಂಡು, that means ನಾವು ಯಾವುದು ನಮಗೋಸ್ಕರ ಇಟ್ಕೋತೀವಿ, ಯಾರ್ಯಾರು ಯಾವ್ಯಾವ ಸ್ಯಾರೀಸ್ ಇಟ್ಕೋತೀವಿ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. This is the thing, sarees. So daily basis ಯೂಸ್ಗೆ, ಚಿಕ್ಕ ಪುಟ್ಟ ಫಂಕ್ಷನ್ಗೆಲ್ಲ ಹಾಕೊಂಡು ಹೋಗ್ಬೋದು, ಆ ರೀತಿಯ ಒಂದು sareecollections. ಇದರಲ್ಲಿ ಇನ್ನೂ ನಾವು ಫೈನಲೈಸ್ ಮಾಡಿಲ್ಲ ಯಾವುದು ಅಂತ. ಇನ್ನು ಲಾಸ್ಟ್ ವ್ಲಾಗ್ ಯಾರಾದ್ರೂ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಾನು ಎಲ್ಲಿಂದ ಸ್ಯಾರೀಸ್ ಕೊಂಡ್ಕೊಂಡು ಬರ್ತಾ ಇದ್ದೀನಿ, ತಗೊಂಡು ಬರ್ತಾ ಇದ್ದೀನಿ ಅಂತ. ಸೊ that ಇದರಲ್ಲಿ ಫೈನಲೈಸ್ ಮಾಡಿಕೊಂಡು ನಾವು ಅಮೌಂಟ್ ಪೇ ಮಾಡಬೇಕು. ಸೊ ಇವತ್ತು ನಾನು ಈ ಒಂದು ಸ್ಯಾರಿನ ಉಟ್ಕೊಂಡಿದ್ದೀನಿ ಆ್ಯಸ್ my outfit. ಇದು ಆ್ಯಕ್ಚುಲಿ ಮಮ್ಮಿ ಸ್ಯಾರಿ, ಓಕೆನಾ? ನನ್ನ ವ್ಲಾಗ್ ರೆಗ್ಯುಲರ್ ವ್ಯೂವರ್ಸ್ ಯಾರಾದರೂ ಇದ್ದರೆ ಅವ್ರಿಗೆ ಗೊತ್ತು, usually I don't prefer to wear cotton clothes. Cotton saree ನಂಗೆ ಇಷ್ಟ ಆಗಲ್ಲ, ಬಟ್ ಜಸ್ಟ್ ರ್ಯಾಂಡಮ್ ಆಗಿ ಉಟ್ಕೊಂಡೆ ಹೇಗೆ ಕಾಣುತ್ತೆ ನೋಡೋಣ ಅಂತ. ಇದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಬ್ಲೌಸ್. ಇದು ಕೂಡ ನಮ್ಮ ಮಮ್ಮಿ ಬ್ಲೌಸ್, ಫುಲ್ಲು ಲೂಸ್ ಆಗ್ತಾ ಇದೆ. ನನ್ನ blouse red blouse mix and match ಮಾಡ್ಕೋಣ ಅಂತ ಇದ್ದಿದ್ದು, ಬಟ್ ಮೇಲ್ಗಡೆ ಮನೇಲಿತ್ತು, ಅಲ್ಲಿ ಹೋಗಿ ತೊಗೊಂಬಂದು ಅಷ್ಟೊಂದು ಪೇಷನ್ಸ್ ನನಗಿರಲಿಲ್ಲ. ಸೊ ಮಮ್ಮಿದೇ ಹಾಕೊಂಡ್ಬಿಟ್ಟೆ. Yes, this is the thing. ಇದೊಂದು ರೀತಿ ಪ್ಯಾಚ್ ವರ್ಕ್ಸ್ ಕೊಟ್ಟು, ಚಿಕ್ಕದಾಗಿ ಲೇಸ್ ಬಾರ್ಡರ್ ಕೊಟ್ಟು, ಪ್ಯಾಚ್ ವರ್ಕ್ ಕೊಟ್ಟು, ಆ್ಯಂಡ್ ಈ ರೀತಿ ಇದೆ ಇದರ ಒಂದು ಪಲ್ಲು. ಕಲರ್ ಕೂಡ ತುಂಬ ಎಲಿಗೆಂಟ್ ಆಗಿದೆ, ತುಂಬ ಆಡ್ ಕಲರ್ ಇಲ್ಲ, ತುಂಬ ಎಲಿಗೆಂಟ್ ಆಗಿದೆ. ಮಮ್ಮಿ ನನಗೆ ಇದು ಬೇಡ, ನೀನೇ ಇಟ್ಕೊಂಡ್ಬಿಡು ಅಂತಂದರು. ಬಟ್ ಯಾಕಂದರೆ ಸ್ವಲ್ಪ ಸೀತ್ರು ಇದೆ ಇದು, ನೋಡಿ ಸೀತ್ರು ಇದೆ. ಸೊ ನನಗೆ ಬೇಡಮ್ಮ ಇದು, ನೀನೇ ಇಟ್ಕೊಂಬಿಡು. ರೀಸೆಂಟ್ಲಿ ಕೊಂಡ್ಕೊಂಡಿದ್ದಂಥ ಸ್ಯಾರಿ, ನನಗೆ ಬೇಡ ಇದು, ನೀನೇ ಇಟ್ಕೊಂಬಿಡು ಅಂತಂದರು. ಬಟ್ ನೋಡೋಣ, ನನಗೆ ಇಷ್ಟ ಆಗಲ್ಲ, ನೋಡೋಣ. ನನಗೆ ಬೇಡ ಅಂತ ಅನ್ಸಿದ್ರೆ ನನ್ನ ತಂಗಿ ಕೊಟ್ಟು ಕಳಿಸ್ಬಿಡ್ತೀನಿ. ಯೂಶ್ವಲಿ ನನ್ನ ತಂಗಿಗೆ she wares, usually ಅವಳು ಒಕೇಶ್ನಲಿ ವೇರ್ ಮಾಡ್ತಾಳೆ. So as I was telling, ಈ ರೀತಿ ಇದೆ. ಎಸ್, ಫ್ಲಾರಲ್ ಡಿಸೈನ್ ಕೊಟ್ಟು ಇದಕ್ಕೆ ಜಸ್ಟ್ ಗ್ಲಾಸ್ ವರ್ಕ್ ಕೂಡ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಸ್ಯಾರಿ. ಇದೊಂದು ಒನ್ ಇಯರ್ ಬ್ಯಾಕ್ ಏನಪ್ಪ ತೊಗೊಂಡಿದ್ದು. ಎಸ್, ತಮಿಳ್ನಾಡು ಕಡೆಯಿಂದ ಸೇಲ್ಸ್ ಬಂದಿದ್ರು ಅನ್ಸುತ್ತೆ. ಸೊ ಅಲ್ಲಿ ಹೋಗಿ ಇದನ್ನ ಕೊಂಡ್ಕೊಂಡಿದ್ದು. ತುಂಬಾ ಚೆನ್ನಾಗಿದೆ, ಲೈಟ್ ವೇಟ್, ತುಂಬ ಮೈ ಮೇಲೆ ಇದೆಯೋ ಇಲ್ವೋ ಅನ್ನೋ ಹಾಗಿದೆ ಸ್ಯಾರಿ. ಆ್ಯಂಡ್ ಸ್ಯಾರಿ ಪೂರ್ತಿ ಬಾಡಿ ಆಫ್ the ಸ್ಯಾರಿಯಲ್ಲೇ ಈ ರೀತಿ ಚಿಕ್ಕ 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 ಪ್ಯಾಚ್ ವರ್ಕ್ ಬುಟ್ಟ ಬಂದಿದೆ. ಪ್ಯಾಚ್ ವರ್ಕ್ ಅಂದರೆ ಅದ್ರ ಮೇಲೆ ಜಸ್ಟ್ ಎಂಬ್ರಾಯ್ಡ್ರಿ ಇದೆ, ಆ ರೀತಿ ಇದೆ ಸ್ಯಾರಿ.
ಸೊ ಈ ಸ್ಯಾರಿ ಬಗ್ಗೆ ಆಯ್ತಲ್ಲ. So coming to the point, ಇನ್ನು ಈ ರೀತಿಯ ತಮಿಳ್ನಾಡು ಸೇಲ್ಸ್ ಬಂದಾಗ ಒಂದು ಒನ್ ಇಯರ್ ಬ್ಯಾಕ್ ಡ್ಯಾಡಿ ಅವಾಗಿನಿದ್ರು, ಅವಾಗ ಹೋಗಿ ಕೆಲವೆಲ್ಲ ಸ್ಯಾರೀಸ್ ಕೊಂಡ್ಕೊಂಡು ಬಂದಿದ್ವಿ ನಾವು. ಅದ್ರ ವ್ಲಾಗ್ ಬೇಕಾದ್ರೆ ನಾನು ಕಮಿಂಗ್ ಎಪಿಸೋಡ್ಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. So coming to this sarees, yes, these are ಸ್ವಲ್ಪ ಮಿಕ್ಸ್ ಇರಬಹುದು ಅಂತ ಅನಿಸುತ್ತೆ. 1000 ಒಳಗಿಂದು, ಮೆಜಾರಿಟಿ 1000 ಒಳಗಿನ ಸ್ಯಾರೀಸ್. ಸೊ ಫಸ್ಟ್ 1000 ಒಳಗಿನ ಸ್ಯಾರೀಸ್ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. Yes, this is the thing. First one saree ಇದು ಈ ರೀತಿ ಇದೆ. Completely floral design, body of the saree completely ಹೇಗೆ ಇದೆ. ಆ್ಯಂಡ್ ಮೇಲ್ಗಡೆ ಈ ರೀತಿ ಗೋಲ್ಡನ್ ಜರಿ ಬಾರ್ಡರ್ ಇದೆ. And saree, this is the pallu, this is the blouse and this is the thing pallu. Body of the saree ಈ ರೀತಿ ಇದೆ ನೋಡಿ. ಆ್ಯಂಡ್ ಇದರ ಬಾರ್ಡರ್ ಬಂದು ಹೀಗಿದೆ, ಟ್ರೆಂಡಿಂಗಲ್ಲಿ ಇರುವಂತಹ ಬಾರ್ಡರ್ ಇದು. Thread work border with ನಕ್ಕಿ ಗ್ಲಿಟರ್ ಆಗ್ತಾ ಇದೆ ಅಲ್ವಾ? ಈ ರೀತಿ ಕಾಣುತ್ತೆ ಉಟ್ರೆ. ಕಾಣ್ತಾ ಇದೆಯಾ? ಇದು ಹೇಗಿದೆ ಸ್ಯಾರಿ ನನಗೆ ಕಾಮೆಂಟಲ್ಲಿ ಬರ್ದು ಕಳಿಸಿ. ಸೊ ಸ್ಯಾರಿ ಉಟ್ಕೊಂಡೆ ಸ್ಯಾರಿ ವ್ಲಾಗ್ ಮಾಡಿದ್ರೆ ಈ ರೀತಿ ಮೈ ಮೇಲೆ ಹಾಕೊಂಡು ನಿಮಗೆ ತೋರಿಸಿದಾಗ ವಿತ್ ಬ್ಲೌಸ್ ಜೊತೆಗೆ ನಿಮಗೆ ಒಳ್ಳೆ ಒಂದು ಔಟ್ಲುಕ್ ಚೆನ್ನಾಗಿ ಸಿಗುತ್ತೆ ಅಂತ ನಾನು ಇವತ್ತು ಪರ್ಪಸ್ಫುಲಿ ಸ್ಯಾರಿ ವೇರ್ ಮಾಡಿದ್ದು. So this is the one. And then ಇದೊಂದು ಸ್ಯಾರಿ ಜಸ್ಟ್ ಡೈಲಿ ಯೂಸಿಗೆ ಮಮ್ಮಿಗೆ ಚೆನ್ನಾಗಿರುತ್ತೆ ಅಂತ ನಾನು ಜಸ್ಟ್ ರ್ಯಾಂಡಮಾಗಿ ತೊಗೊಂಬಂದೆ. ನೋಡೋಣ ಮಮ್ಮಿಗೆ ಇಷ್ಟ ಆಗುತ್ತೋ ಇಲ್ಲೋ ನೋಡೋಣ. ಚೆನ್ನಾಗಿದೆ ಸ್ಯಾರಿ, ಸೀತ್ರು ಎಂಥದ್ದು ಇಲ್ಲ. ಬಾರ್ಡರ್ ಬಂದು ಈ ರೀತಿ ಇದೆ. ಇದು ಬ್ಲೌಸ್ ಪೀಸ್, ಲ್ಯಾವೆಂಡರ್ ಕಲರ್, ಈ ಲೀಫ್ ಡಿಸೈನ್ ಇದೆ, ಒಂದು ರೀತಿ ಲೀಫ್ ಟೈಪ್ ಡಿಸೈನ್. ಇದು ಬಂದು ಪಲ್ಲು.
ಪಲ್ಲು. ಎಸ್, ಇದನ್ನ ಉಟ್ಟಾಗ ಜಸ್ಟ್ ಲೈಟ್ ವೇಟ್, ಸೀತ್ರು ಇಲ್ಲ. ಡೈಲಿ ವೇರ್ ಬೇಸಿಸ್ ಮೇಲೆ ಹಾಸ್ಪಿಟಲ್ಸ್ಗೆ ಹೋಗ್ತೀವ, ಬ್ಯಾಂಕ್ ಹೋಗ್ತೀವ, ಅಟ್ ಟೈಮ್ ಅಕ್ಕಪಕ್ಕದಲ್ಲಿರುವಂತಹ ದೇವಸ್ಥಾನಗಳಿಗೆ ಹೋಗ್ತೀವ, ಜರ್ನೀಸ್ಗೆಲ್ಲ ತುಂಬ ಲೈಟ್ ವೇಟ್ ಚೆನ್ನಾಗಿದೆ. Very easy and manageable sari ಅಂತಲೇ ಹೇಳ್ತೀನಿ. ಓಕೆನಾ? ಪ್ರೈಸ್ ಹೇಳೋದು ಮತ್ತೆ ಇದು ಬಂದು 950, ಎಲ್ಲ ಡಿಸ್ಕೌಂಟ್ ಎಲ್ಲ ಹೋಗಿ 950 ಸಮಥಿಂಗ್. ಮತ್ತೇನು ಇದರಲ್ಲಿ ಯಾವುದೇ ಕನ್ಸೆಷನ್ ಇಲ್ಲ. ಇದು ಬಂದು ಜಸ್ಟ್ 700 ಅಷ್ಟೇ. 700 ಡಿಸ್ಕೌಂಟ್ ಎಲ್ಲ ಹೋಗಿ final rate. And next one is ಇದು. ಇದು ಕೂಡ ಮಮ್ಮಿಗೆ ನೀವು ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ಬಟ್ ಅವ್ರಿಷ್ಟ. ಇದು ಕೂಡ ಕಲರ್ ಮಾತ್ರ ತುಂಬಾ ಚೆನ್ನಾಗಿದೆ. ಎಸ್, ಮಮ್ಮಿಗೆ ಬೇಡ ಅಂದರೆ ನಾನೇ ಇಟ್ಕೊಳ್ಳ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬಟ್ ಲೈಟ್ ಕಲರ್ಸ್ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ಈ ಕಲರ್ ಯಾವ ರೀತಿ ಇದೆ ಅಂದರೆ ಅಟ್ ಎ ಟೈಮ್ ಇದು ಫ್ರೆಂಡ್ ಸರ್ಕಲ್ ಮದುವೆಗಳಿಗೆ ಕೂಡ ಹಾಕೊಂಡು ಹೋಗ್ಬಿಡ್ಬೋದು. Because colour itself is very bright colour and grand colour. ಓಕೆನಾ? ಹತ್ತಿರ ಸಂಬಂಧ ಅಲ್ಲದೆ ಸ್ವಲ್ಪ ದೂರದ ಸಂಬಂಧಗಳು ಅಥವಾ ಫ್ರೆಂಡ್ ಸರ್ಕಲ್ಸ್, ನೇಬರ್ಸ್ ಯಾರಾದರೂ ಫಂಕ್ಷನ್ಗಳಿಗೆ ಕರೆದಾಗ, ನಾಮಕರಣ, ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ ತಕ್ಷಣಕ್ಕೆ ಹಾಕೊಂಡು ಹೋಗ್ಬೋದು. ಮ್ಯಾನೇಜಬಲ್ ಸ್ಯಾರಿ ಅಂತಲೇ ಹೇಳ್ತೀನಿ. Yes, this is the thing. ಈ ರೀತಿ ಮತ್ತೆ ಫುಲ್ ಟ್ರೆಂಡಿಂಗಲ್ಲಿದೆ ಈ ಸ್ಯಾರೀಸ್ ಎಲ್ಲ. ಇದು ಡಿಸ್ಕೌಂಟ್ ಎಲ್ಲ ಹೋಗಿ 1100, ಡಿಸ್ಕೌಂಟ್ ಎಲ್ಲ ಹೋಗಿ. ಓಕೆನಾ? ಈ ಬ್ಲೌಸಿಗೆ ಇದು ಕಾಂಬಿನೇಷನ್ ಆಗ್ತಾ ಇದೆ, ಕಾಂಟ್ರಾಸ್ಟ್. ನೋಡೋಣ. Yes, this is the blouse and pallu. This is the pallu thing. ಚೆನ್ನಾಗಿದೆ ಸ್ಯಾರಿ ಮಾತ್ರ, ತೋರಿಸಿದ್ನಲ್ಲ ನೋಡಿ. ಈ ಬ್ಲೌಸ್ಗೂ ಹಾಕೊಂಡ್ಬಿಡ್ಬೋದು, ಮ್ಯಾಚಿಂಗ್ ಬ್ಲೌಸ್ ಕೂಡ ಹೊಲ್ಕೊಂಡ್ಬಿಡ್ಬೋದು. ಹೇಳಿದ್ನಲ್ಲ ರೇಟು ಅಷ್ಟು. ನೆಕ್ಸ್ಟ್ ಬಂದು ಈ ಸ್ಯಾರಿ. ಎಸ್, ಮಮ್ಮಿ ಇದನ್ನ ಇಷ್ಟಪಡ್ಬೋದು ಅಂದ್ಕೊಂಡಿದ್ದೀನಿ, ಯಾಕಂದರೆ ಇದನ್ನ ಅವ್ರು ತುಂಬ ಜಾಸ್ತಿ ಇರ್ಲ ಇರ್ಲ ಅಂತ ಕೇಳ್ತಾಯಿದ್ರು. This is the blouse, this is the body of the sari. ಪ್ರತಿಯೊಂದು ಸ್ಯಾರಿಗೂ you can observe ಎಲ್ಲದಕ್ಕೂ ಬಾರ್ಡರ್ ಇದೆ. Body of the sari completely this thing. And ಬುಟ್ಟಾಸ್ ಬಂದು ಒಂದು ರೀತಿ copper colour and blue colour buttas ಕೊಟ್ಟಿದ್ದಾರೆ. That means over that diamond shaped ಬುಟ್ಟ ಕೊಟ್ಬಿಟ್ಟಿದ್ದಾರೆ ಮೋಟಿವ್ಸ್.
ಚೆನ್ನಾಗಿದೆ. ಇದು ಕೂಡ ಸಣ್ಣ ಪುಟ್ಟ ಫಂಕ್ಷನ್ಗೆಲ್ಲ ತಕ್ಷಣ ಹಾಕೊಂಡು ಹೋಗ್ಬಿಡ್ಬೋದು, ಯಾವುದೇ ರೀತಿ ಜಂಜಾಟನೇ ಇಲ್ಲ. ನೋಡಿ, perfect match to my blouse. ಈಗಲೇ ನನ್ನ ಹಸ್ಬೆಂಡ್ ಬಂದು ಯಾವ್ದೊಂದು ಫಂಕ್ಷನ್ ಇದೆ ಬಾ ಅಂತ ಅಂದ ತಕ್ಷಣ ಟಕ್ನೆ ಈ ಸ್ಯಾರಿ ಚೇಂಜ್ ಮಾಡಿ ಈ ಸ್ಯಾರಿ ಉಟ್ಕೊಂಡು ಹೊರಟೋಗ್ಬಿಡ್ಬೋದು ಇದೇ ಬ್ಲೌಸ್ ಮೇಲೆ ಅಲ್ವಾ? Perfect match. ಹೇಗೆ ಕಾಣ್ತಿದೆ ಸ್ಯಾರಿ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನೋಡೋಣ, ಇದು ಮೋಸ್ಟ್ ಪ್ರಾಬಬ್ಲಿ ಮಮ್ಮಿ ಸೆಕ್ಷನ್ ಆಗಬಹುದು. Yes, this is the option. ಇದೊಂದು ಸ್ಯಾರಿ ಅಂತೂ ಮಮ್ಮಿಗೆ ತುಂಬಾ ಇಷ್ಟ ಆಗ್ಬಿಟ್ಟಿದೆ. ಇದು ಫೈನಲೈಸ್ ಆಗಿದೆ. ಇದು Jaipuri style sari, Jaipuri design sari ಇದು. ಇದೊಂದು ಸ್ವಲ್ಪ ಕಾಸ್ಟು, ಇದು ಬಂದು 2000 ಸಮಥಿಂಗ್, ಡಿಸ್ಕೌಂಟ್ ಎಲ್ಲ ಹೋಗಿ 2000 ಕೊಡ್ತೀನಿ ನಾನಷ್ಟೇ. Because they are ನಮ್ಮ ಒಂದು ಫ್ಯಾಮಿಲಿ ಫ್ರೆಂಡ್ ಅಂತ ನಾನು 2000 ಕೊಡ್ತೀನಿ. 2000 ಚೇಂಜ್ ಇದೆ, ಬಟ್ 2000 ಕೊಟ್ಟು ಸುಮ್ಮನೆ ಮಾಡ್ಬಿಡ್ತೀನಿ, ಸಾಕು ಬಿಡಿ ಅಂಕಲ್ ಅಂತೀನಿ. ಎಸ್, ಇದು ಜೈಪುರಿ ಸ್ಟೈಲ್ ಸ್ಯಾರಿ, ಸಖತ್ತಾಗಿದೆ ಮಾತ್ರ. ನಾವು ರಿಸೆಪ್ಷನ್ ಕೂಡ ಹಾಕೊಂಡು ಹೋಗ್ಬಿಡ್ಬೋದು ಅಷ್ಟೊಂದು. ನಿಮಗೆ ವಿಡಿಯೋದಾಗ ಯಾವ ರೀತಿ ಕಾಣ್ತಾ ಇದೆಯೋ I don't know, but sari ಮಾತ್ರ ತುಂಬಾ ಒಂದು ರೀತಿ ಶೈನಿಂಗ್ ಇದೆ ನೋಡಿ, ಯಾವ ರೀತಿ ಶೈನಿಂಗ್ ಕಾಣ್ತಾ ಇದೆ ಸ್ಯಾರಿ. ತುಂಬ ನಿಮಗೆ ಜೈಪುರಿ ಸ್ಟೈಲ್ ಅಂದರೆ ರಾಜಸ್ಥಾನಿ ಲೈಫ್ ಸ್ಟೈಲ್ಸ್ ಬಗ್ಗೆ ಇದರಲ್ಲಿ ಡಿಪಿಕ್ಟ್ ಆಗಿದೆ ಈ ಸ್ಯಾರಿ ಮೇಲೆ. This is the speciality of this sari. ನನಗೂ ಇಷ್ಟ ಆಗ್ಬಿಟ್ಟಿದ್ದು, ಬಟ್ ಮಮ್ಮಿ ಇದನ್ನ ತುಂಬ ಇಷ್ಟಪಟ್ಬಿಟ್ರು. ಬಟ್ ಇದೊಂದೇ ಒಂದು ಪೀಸ್ ಇದ್ದಿದ್ದು, ಸೊ ಇಲ್ಲಿ ಮಮ್ಮಿನೇ ಉಟ್ಕೊಳ್ಳಿ ಅಂತಂತ ಸುಮ್ಮನೆ ಮಮ್ಮಿ ತೊಗೊಂಡ್ರೆ ನಾವೆಲ್ಲ ಉಟ್ಕೋತೀವಿ, ನಾವು 3 ಸಿಸ್ಟರ್ಸ್ ಕೂಡ ಉಟ್ಕೋತೀವಿ. So this is the thing. ತೋರಿಸಿದ್ನಲ್ವ ನಾನು ನಿಮಗೆ. This is the pallu. Observe ಮಾಡಿ ನೀವು ಸ್ಯಾರಿನ. ಅವ್ರ life style, Rajasthani life style ಎಲ್ಲ ಡಿಪಿಕ್ಷನ್ ಇದೆ ಇದರಲ್ಲಿ, ತುಂಬ ಚೆನ್ನಾಗಿದೆ. ಅವ್ರ ಬಿಲ್ಡಿಂಗ್ಸು, ಅವ್ರ ಆರ್ಟ್ ವರ್ಕ್ಸು, ಅವರು ಏನು ಡೈಲಿ ಆ್ಯಕ್ಟಿವಿಟೀಸ್ ಎಲ್ಲ ಇದೆ ಇದರಲ್ಲಿ. ಏನೋ ಒಂದು ರೀತಿ ಮುಖಗಳಿದೆ, ಅನಿಮಲ್ಸ್ ಇದೆ, ಅವರು ಡೈಲಿ ಆ್ಯಕ್ಟಿವಿಟೀಸ್ ಎಲ್ಲ ಇದೆ. ಸಖತ್ತಾಗಿದೆ. ಆ ಬಾರ್ಡ್ರ್ ನೋಡಿ ಎಷ್ಟು ಚೆನ್ನಾಗಿ ಒಂಥರ ರಾಯಲ್, ಒಂಥರ ಎಲಿಗೆಂಟಾಗಿ ಕಾಣ್ತಾ ಇದೆ. ಅಂದರೆ ಮ್ಯಾನೇಜಬಲ್ ಸ್ಯಾರಿ, ಓಕೆನಾ? ಈ ಕ್ಲಾತಿಗೆ ಏನಂತಾರೋ I don't know. ಇದು ಬ್ಲೌಸು. ಬ್ಲೌಸ್ ನನಗೆ ಇಷ್ಟ ಇಲ್ಲ ಬ್ಲೌಸ್, ಮಮ್ಮಿಗೆ ನನಗೆ ಬೇಡ ಇಂಥ ಬ್ಲೌಸ್ ಅಂತ ಅಂದರು. ಸೊ ಈ ಬ್ಲೌಸ್ನ ನಾನು ಹೊಲ್ಸ್ಕೊತೀನಿ, ಯಾವುದಾದ್ರೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದು, because ಈ colour itself is like that. And ಈ ಸ್ಯಾರಿ ನಾನು ಯಾವಾಗಾದ್ರೂ ಉಟ್ಕೊಂಡಾಗಲೂ ಕೂಡ ಕರೆಕ್ಟಾಗಿ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ. ಸೊ ಈ ಬ್ಲೌಸ್ನ, ಈ ಸ್ಯಾರಿ ಮಮ್ಮಿ ಒಂದು ವೇಳೆ 99% ಮಮ್ಮಿ ಇಟ್ಕೊಳ್ತಾರೆ ಇದನ್ನ. ಸೊ ಇದ್ರ ಬ್ಲೌಸ್ ನಾನು ಹೊಲ್ಸ್ಕೊತೀನಿ. So this is the thing. ಇಷ್ಟ ಆಯ್ತಾ ಈ ಸ್ಯಾರಿ? ನನ್ನ ಮೇಲೆ ಹೇಗೆ ಕಾಣ್ತಿದೆ ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ.
ಸ್ಯಾರಿ ಲುಕ್ ನೀವು ನೋಡಬೇಕು ಅಂತಂದರೆ ಹೋಗಿ ನನ್ನ ಇನ್ಸ್ಟಾಗ್ರಾಮ್ನ ನೀವು ಫಾಲೋ ಮಾಡಿದ್ರೆ ಸಾಕಷ್ಟು ಸ್ಯಾರಿಯಲ್ಲಿ ನಾನು ರೀಲ್ಸ್ ಮಾಡಿದ್ದೀನಿ. Go and check out. Sari ಇದು ಏನೋ ಅಂದ್ರಪ್ಪ, ಇದು ಎಂಥ ಎಂಥ ಡಿಸೈನೋ ಅಂದರು ಅವರು, I don't remember that. ಇಟ್ಕೊಳ್ಳಿ, ನಿಮ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಫೋರ್ಸೆಬಲಿ ಕೊಟ್ಟಿದ್ದಾರೆ. This is the pallu thing, see through ಇಲ್ಲ. ನೋಡಿ, ಎಲ್ಲದಕ್ಕೂ ಬಾರ್ಡರ್ ಇದೆ. ಆ್ಯಂಡ್ ಸ್ಪೆಷಾಲಿಟಿ ಏನು ಅಂದರೆ ಇದಕ್ಕೆ ಈ ರೀತಿ ಬುಟ್ಟಾಸ್ ಇದೆ, ಕಂಪ್ಲೀಟ್ಲಿ ಬುಟ್ಟಾಸ್ ಇದೆ, ಪಲ್ಲು ಪೂರ್ತಿ ಬುಟ್ಟಾಸ್ ಇದೆ. ಇದು ಸ್ವಲ್ಪ ಕಾಸ್ಟ್ಲಿ ಸ್ಯಾರಿ ನೋಡಿ, ಕಂಪ್ಲೀಟ್ಲಿ ಪಲ್ಲು ಪೂರ್ತಿ ಬುಟ್ಟಾಸ್ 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 ಇದೆ, ದೊಡ್ಡ ದೊಡ್ಡ ಬುಟ್ಟಾಸ್ ಇದೆ. ಆ್ಯಂಡ್ ಸ್ಯಾರಿಯಲ್ಲಿ ಕೂಡ ಇದು ಬಾಟಮ್ ಆಫ್ the sari ಬರುತ್ತೆ. ಬಾಟಮ್ ಆಫ್ the sari ಸಮೇತ ಕಂಪ್ಲೀಟ್ಲಿ ಬುಟ್ಟ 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 ಬರುತ್ತೆ. ನೋಡಿ, ಕಾಣ್ತಾ ಇದೆಯಾ? ಎಸ್, ಗೋಲ್ಡನ್ ಬುಟ್ಟ ನೋಡಿ, ಗೋಲ್ಡನ್ ಬುಟ್ಟ ಬರುತ್ತೆ ಈ ರೀತಿ. ಸಂಜೆ ಫಂಕ್ಷನ್ಸು, ರಿಸೆಪ್ಷನ್ ಆಗಿರ್ಬೋದು, ಬರ್ತ್ಡೇ ಪಾರ್ಟಿಗಾಗಿರ್ಬೋದು, ಅಂಥದಕ್ಕೆಲ್ಲ ಟಕ್ನೆ ಹಾಕೊಂಡು ಹೋಗ್ಬಿಡ್ಬೋದು, ಮ್ಯಾನೇಜಬಲ್ ಸ್ಯಾರಿ. ಆ್ಯಂಡ್ ನನಗೆ ಎಸ್ ಇಟ್ಕೋಬಹುದಲ್ಲ ಅಂತ ಯಾಕೆ ಅನಿಸ್ತು ಅಂತಂದರೆ, this is the blouse. Double border ಕಂಡು ತುಂಬಾ ಒಳ್ಳೆ ಲುಕ್ ಕಾಣುತ್ತೆ ಈ ಸಾರಿ, ಓಕೆನಾ? ಆ್ಯಂಡ್ ನಾನು ಏನು ಹೇಳಿದೆ, ಬುಟ್ಟಾಸ್ ಬುಟ್ಟಾಸ್ ಅಂತ ಹೇಳಿದ್ನಲ್ಲ, ಆ ಒಂದು ಬುಟ್ಟಾಸ್ ತುಂಬಾ ಒಂಥರ ಲುಕ್ ಕೊಡ್ತಾ ಇದೆ ಸ್ಯಾರಿಗೆ. ಸ್ಯಾರಿ ಒಂದು ರೀತಿ ಈ ಒಂದು ಡಿಸೈನ್ ಏನಂತಾರೋ ಏನೋ ಒಂದು ನನಗೆ I don't remember that. ಇದನ್ನು ಸಿಂಪಲ್ ಆಗಿ ಕಂಡ್ರು ಕೂಡ ಬಟ್ ಉಟ್ಟಾಗಂತೂ ತುಂಬಾ ಯೂನಿಕಾಗಿ ಕಾಣ್ತಾ ಇದೆ. ನಾನು ಅದನ್ನ ಮೈ ಮೇಲೆ ಹಾಕೊಂಡು ನೋಡಿದೆ ಆ ಒಂದು ಶೋರೂಮ್ಗೆ ಹೋದಾಗ, ಏನೋ ಒಂಥರ ಚೆನ್ನಾಗಿ ಕಾಣ್ತು. ನಾನು ಯಾವ ಸ್ಯಾರಿನ ಮೈ ಮೇಲೆ ಹಾಕೊಂಡು ನೋಡಿಲ್ಲ, ಬಟ್ ಇದು ಮಾತ್ರ ಮೈ ಮೇಲೆ ಹಾಕೊಂಡು ನೋಡಿದೆ. ಸೊ ಅವರು ಕೂಡ ತುಂಬ ಚೆನ್ನಾಗಿ ಕಾಣ್ತಿದೆ, ಇದು ಇಟ್ಕೊಳ್ರೆ ಯೂನಿಕ್ ಆಗಿರೋಂಥ ಡಿಸೈನ್ ಅಂತ ಅಂದರು. ಓನ್ಲಿ ಒಂದು ಸಿಂಗಲ್ ಪೀಸ್ ಬಂದಿದೆ, ಇಟ್ಕೊಂಬಿಡಿ ಅಂತ ಅಂದರು. ಸೊ ನೋಡಿ, ಈ ರೀತಿ ಬಂದ್ಬಿಡುತ್ತೆ. ಇದು ನಿಮಗೆ ಯಾವ ರೀತಿ ಕಾಣ್ತಾ ಇದೆಯೋ ಗೊತ್ತಿಲ್ಲ ಈ ಲೈಟಿಂಗ್ಸ್ಗೆ, ಬಟ್ ಉಟ್ಕೊಂಡಾಗಂತೂ ಸಖತ್ ಲುಕ್ ಕಾಣುತ್ತೆ ಸ್ಯಾರಿ. ರೇಟ್ ಕೂಡ 1700 ಚೇಂಜ್. ಇದು ಸ್ವಲ್ಪ ಕಾಸ್ಟ್ಲಿ, ಓಕೆನಾ? And this is the one sari. ಇದು ಕೂಡ ಅಷ್ಟೇ, ನಾನು ನಿಮ್ಗೆ ತೋರಿಸಿದ್ನಲ್ಲ ಗೋಲ್ಡನ್ ಕಲರ್, ನಿಮಿಷ. ಈ ಸ್ಯಾರಿ ಏನು ಡಿಸೈನ್ ಒಂದೇ ಆಗಿರ್ಬೋದು, but cloth differently, totally different. ಈ ಒಂದು ಸ್ಯಾರಿ ಏನಿದೆ ಇದೊಂಥರ ಚೆನ್ನಾಗಿದೆ, ಸ್ಮೂತ್ ಸ್ಯಾರಿ. ಇದು ಕೂಡ ಸ್ಮೂತ್ ಸ್ಯಾರಿ, ಬಟ್ ಡಿಫ್ರೆಂಟ್ ಆಗುತ್ತೆ. ಕ್ಲಾತ್ ಟೆಕ್ಸ್ಚರ್ ಏನಿದೆ, ಕ್ಲಾತ್ ಟೆಕ್ಸ್ಚರ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗುತ್ತೆ. ಇದೊಂಥರ ಪಿಂಕ್, ಒಂಥರ ಪಿಂಕ್ ಶೇಡ್, ಬಟ್ ಟೋಟಲಿ ಒಂಥರ ಡಿಫ್ರೆಂಟ್. ಬೇಬಿ ಪಿಂಕ್ ಅಲ್ಲ, ಏನೊಂಥರ ಪೀಚ್ ಪಿಂಕ್ ಅಲ್ಲ, ಏನೊಂಥರ ಡಿಫ್ರೆಂಟ್ ಶೇಡ್ ಆಫ್ ಪಿಂಕ್ ಇದು.
ಇದಕ್ಕೆ ಯಾವ ರೀತಿ ಪಿಂಕ್ ಅಂತಾರೋ ಒಂಥರ ಚೀಕ್ ರೋಸ್ ಪಿಂಕ್ ಬರುತ್ತಲ್ಲ, ಆ ಒಂದು ಶೇಡ್ ಇದು, ಚೀಕ್ ರೋಸ್ ಪಿಂಕ್ ಶೇಡ್. ಚೆನ್ನಾಗಿದೆ ಸ್ಯಾರಿ. ನನಗೆ ಇಟ್ಕೊಳ್ಳೋಕ್ಕೆ ಮನಸ್ಸಾಯಿತು, but light colours I don't prefer light colours. This is the pallu. Border ಕೆಳಗೆ ಮೇಲೆ ಬಾರ್ಡರ್ಸ್ ಹೀಗೆ ಇದೆ. ಕೆಳಗಡೆ ಬಾರ್ಡರ್ ಇಲ್ಲ, ಮೇಲ್ಗಡೆ ಮಾತ್ರ ಬಾರ್ಡರ್ ಇದೆ ಅನ್ನೋದು ಏನೂ ಇಲ್ಲ. ಕೆಳಗಡೆ ಯಾವ ಒಂದು ಸೈಜ್ ಬಾರ್ಡರ್ ಇದೆಯೋ ಮೇಲ್ಗಡೆ ಕೆಳಗಡೆ ಸೇಮ್ ಸೈಜ್ ಬಾರ್ಡರ್. ಆ್ಯಂಡ್ ಇದೇ ರೀತಿ ಬಾಡಿ ಆಫ್ the sari. ನನಗೆ ಗೊತ್ತು, ನನಗೆ ಕಾಮೆಂಟಲ್ಲಿ ಬರೋದು ಪಿಂಕ್ನ ನೀವು ಸೆಲೆಕ್ಷನ್ ಮಾಡ್ಕೊಳ್ಳಿ ಅಂತ. ಲಾಸ್ಟ್ ಟೈಮ್ ನಾನು ಸ್ಯಾರಿ ವ್ಲಾಗ್ ಹಾಕಿದಾಗಲೂ ಕೂಡ ಪಿಂಕ್ ಸೆಲೆಕ್ಷನ್ ಮಾಡ್ಕೊಳ್ಳಿ ಅಂತ ಇತ್ತು, ಹಾಕಿದ್ರು ಕಾಮೆಂಟಲ್ಲಿ. This is the blouse. Yes, ಹೇಗೆ ಕಾಣ್ತಿದೆ? ಚೆನ್ನಾಗಿ ಕಾಣುತ್ತೆ, ಬಟ್ ಯಾಕೋ ಲೈಟ್ ಕಲರ್ಸ್ ಇಷ್ಟನೇ ಆಗಲ್ಲ. ಇಷ್ಟ ಆಗೋ ಕಾಲ ಬಂದಾಗ ಇಟ್ಟು ನಮ್ಮನೇಲಿ ಯಾರು ನೀನು ಲೈಟ್ ಕಲರ್ಸ್ ತಗೋ ಅಂತ ಯಾರು ನಂಗೆ ಫೋರ್ಸ್ ಮಾಡಲ್ಲ. ಮೇ ಬಿ my family ಆಗಿರ್ಬೋದು, ನಮ್ಮಮ್ಮ, ನನ್ನ ಸಿಸ್ಟರ್ಸ್, ನನ್ನ ಹಸ್ಬೆಂಡ್, ನಿನಗೆ ಇಷ್ಟವಾಗಿರೋಂಥ ಕಲರ್ ಹಾಕೋ, ಎಲ್ಲ ಕಲರಲ್ಲಿ ಚೆನ್ನಾಗಿ ಕಾಣ್ತೀಯ ಅಂತ ಅಂದು ನನಗೆ ಹೇಳಿಬಿಟ್ಟಿದ್ದಾರೆ. ಸೊ ಬರೀ ಡಾರ್ಕ್ ಶೇಡಿಂಗ್ಸೇ ಇದೆ. ಈ ಯಾವ ರೀತಿ ಆಗ್ಬಿಟ್ಟಿದೆ, ಆವಾಗಲೇ ರಿಪೀಟ್ ಆಗ್ತಾ ಇದೆ ನನ್ನ ಹತ್ರ ಇರುವಂಥ ಸ್ಯಾರಿ ಡ್ರೆಸ್ ಕಲರ್ಸ್. ಚೆನ್ನಾಗಿ ಕಾಣ್ತಿದೆ ಅಲ್ಲ? ನೋಡೋಣ ನೋಡೋಣ ಈ ಸಾರಿ. Let us see what will happen, I don't know. And this is the thing. ಈ ಸ್ಯಾರಿ ಪ್ರೈಸ್ ಬಂದು 900 ಸಮಥಿಂಗ್ ಅಷ್ಟೇ ಅಷ್ಟೇ ಅಷ್ಟೇ, ವಿತಿನ್ 1000. ಇದೊಂದು ಸ್ಯಾರಿ, ಇದು ಸ್ವಲ್ಪ ಕಾಸ್ಟ್ಲಿ ಸ್ಯಾರಿ. ಮಮ್ಮಿ ಅಂತೂ ಇದನ್ನ ನೀನು ಬಿಡಲೇ ಬೇಡ, ಇಟ್ಕೊಂಡ್ಬಿಡು ಅಂತ ಅಂದ್ಬಿಟ್ಟಿದ್ದಾರೆ. Yes, this is the blouse. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಜರಿ ಬುಟ್ಟಾಸ್ ಇದೆ ಸ್ಯಾರಿ ಪೂರ್ತಿ. ಅದಕ್ಕೋಸ್ಕರ ಇದು ಸ್ಯಾರಿ ಸ್ವಲ್ಪ ಕಾಸ್ಟ್ಲಿ ಇದೆ. ಸಂಪೂರ್ಣ ಬಾಡಿ ಆಫ್ the sari ಒಂಥರ ಡಿಫ್ರೆಂಟ್ ಅಂತ ಅನಿಸ್ತು ನನಗೆ. ಇದು ನಾನು ಸೆಲೆಕ್ಟೆಡ್ ಆಗಿದೆ ನನಗೆ ಆವಾಗಲೇ. ನನಗೆ ಇಷ್ಟವಾಗಿರುವಂಥ ಡಾರ್ಕ್ ಶೇಡಿಂಗ್ ಆ್ಯಂಡ್ ಸ್ಯಾರಿ ಕೂಡ ಬಾರ್ಡರ್ ಅದು ನೋಡಿ, ಬಾಡಿ ಆಫ್ the sari ಯಾವ ರೀತಿ ಇದೆ, ಸಂಪೂರ್ಣ ಸ್ಯಾರಿ ಸಂಪೂರ್ಣ ಬುಟ್ಟಸ್ ಬುಟ್ಟಸ್ ಇದೆ. ಸೊ ಈ ಒಂದು ಕಲರಲ್ಲಿ ಆ್ಯಂಡ್ ಈ ಒಂದು ಡಿಸೈನಲ್ಲಿ ಇದೊಂದೇ ಒಂದು ಇದ್ದಿದ್ದು ಅಲ್ಲಿ ಒಂದೇ ಒಂದು ಪೀಸ್ ಬಂದಿರೋದು, ಒಂಥರ ಕ್ಯಾಟ್ಲಾಗ್ ಪೀಸ್ ಅನ್ನೋ ರೀತಿ ಬಂದಿರೋದು ಅಂತಂದ್ರೆ ಅವರು. ಸೊ ನಾನು ಬಿಡಲಿಲ್ಲ, ತೊಗೊಂಬಿಟ್ಟೆ. This is the pallu. ತುಂಬ ಯೂನಿಕ್ ಅನಿಸ್ತು ನನಗೆ ಈ ಸಾರಿ, ನಿಜವಾಗಿಯೂ ತುಂಬ ಯೂನಿಕ್ ಅನಿಸ್ತು. ಉಟ್ಕೊಂಡಾಗಲೂ ಸಖತ್ತಾಗಿ ಕಾಣುತ್ತೆ. ಮದುವೆಗಳಿಗೂ ಉಟ್ಕೊಂಡು ಹೋಗ್ಬಿಡ್ಬೋದು, ಮುಹೂರ್ತಕ್ಕೆ, ಎಲ್ಲದಕ್ಕೂ ಉಟ್ಕೊಂಡು ಹೋಗ್ಬೋದು. ದೇವಸ್ಥಾನಗಳಿಗೆ, ಒಕೇಶನಲ್ಲಿ ಎಲ್ಲದಕ್ಕೂ ಉಟ್ಕೊಂಡು ಹೋಗ್ಬಿಡ್ಬೋದು. ಸಖತ್ತಾಗಿದೆ. ನಿಮ್ಗೆ ಯಾವ ರೀತಿ ಕಾಣ್ತಾ ಇದೆಯೋ ಗೊತ್ತಿಲ್ಲ, ಬಟ್ ಸಂಜೆ ಫಂಕ್ಷನ್ಸ್ಗೆ ಆ್ಯಂಡ್ ಡೇ ಟೈಮ್ ಫಂಕ್ಷನ್ಸ್ಗಳಿಗೂ ಕೂಡ ಧಾರಾಳವಾಗಿ ಉಟ್ಕೊಂಡು ಹೋಗ್ಬಿಡ್ಬೋದು. ಮ್ಯಾನೇಜಬಲ್ ಸ್ಯಾರಿ, ತುಂಬ ಸಾಫ್ಟ್ ಸಾಫ್ಟ್ ಸ್ಯಾರಿ. ನಿಮ್ಗೆ ಇಷ್ಟು ತೋರಿಸಿದ ಸ್ಯಾರೀಸ್ ಎಲ್ಲ ಸಾಫ್ಟ್ ಸ್ಯಾರೀಸೇ, ಯಾವುದೂ ತುಂಬ ಹೆಕ್ಟಿಕ್ ಆಗಿರುವಂತಹ ಸ್ಯಾರೀಸ್ ಇಲ್ಲವೇ ಇಲ್ಲ. ಇದು ಸ್ವಲ್ಪ ಕಾಸ್ಟ್ ಜಾಸ್ತಿ, ಇದು ಕೂಡ 2000 ರೇಂಜಲ್ಲಿದೆ. ಡಿಸ್ಕೌಂಟ್ ಎಲ್ಲ ಹೋಗಿ 2000 ಚೇಂಜ್, ನಾನು 2000 ಕೊಡ್ತೀನಿ. Yes, last but not the least, ಇದು ಜಿಗ್ಜ್ಯಾಗ್ ಸ್ಯಾರಿ. ನಾನು ಜಿಗ್ಜ್ಯಾಗ್ ಸ್ಯಾರಿ ತುಂಬಾ ಸರ್ಚ್ ಮಾಡ್ತಾ ಇದ್ದೆ, ಯಾಕಂದರೆ ನನ್ನ ಬ್ರದರ್ ವೈಫು ರೀಸೆಂಟ್ಲಿ ಗೌರಿ ಹಬ್ಬದ ಟೈಮಲ್ಲಿ ಅನಿಸುತ್ತೆ, I don't remember, ಅವಳಿಗೆ ಒಂದು ಜಿಗ್ಜಾಗ್ ಡಿಸೈನ್ ಸ್ಯಾರೀಸ್ ನಮ್ಮ ಕಡೆಯಿಂದ ನಾವು ಒಂದು ಗಿಫ್ಟಾಗಿ ಕೊಟ್ಟಿದ್ವಿ. ಸಖತ್ತಾಗಿ ಕಾಣುತ್ತೆ. ಆ ಫೋಟೋ ಇಲ್ಲ ನನ್ನ ಹತ್ರ, ಸಾರಿ. ಅವಳದನ್ನ ತುಂಬ ದೇವಸ್ಥಾನಕ್ಕೆಲ್ಲ ಉಡ್ತಾಳೆ ರೆಡ್ ಕಲರ್ ಸ್ಯಾರಿ. ಮತ್ತು ಅಂಥದ್ದೊಂದು ಪೀಸ್ ನಂಗೆ ಮತ್ತೆ ಸಿಕ್ತು, ಈ ಶೋರೂಮಲ್ಲಿ ಸಿಕ್ತು. ಬಟ್ ರೆಡ್ ಶೇಡಿಂಗ್ಸ್ ನನ್ನ ಹತ್ರ ತುಂಬಾ ಇದೆ ರೆಡ್ ಸ್ಯಾರೀಸ್. ನೋಡಿ, ಬ್ಲೌಸ್ ಕೂಡ ರೆಡ್ ಸ್ಯಾರೀಸ್. ಇಲ್ಲೊಂದು ರೆಡ್ ಕಲರ್ ಸ್ಯಾರಿ ಇದೆ ಈಗ ಈ ಬ್ಲೌಸಿಂದು. Not only this thing, ತುಂಬ ರೆಡ್ ಪೀಸಸ್ ಕಲೆಕ್ಷನ್ಸ್ ತುಂಬ ಇದೆ. ಸೊ ನಾನೇನು ಮಾಡಿದೆ, ರೆಡ್ ನನಗೆ ಬೇಡ ಅಂತಂದೆ, ಬೇರೆ ಎಲ್ಲ ಯಾಕೋ ಇಷ್ಟ ಆಗ್ತಿರ್ಲಿಲ್ಲ. ಅಂದರೆ ನನ್ನ ತಮ್ಮನ ವೈಫಿಗೆ ಮಾತ್ರ ಸಖತ್ತಾಗಿ ಕಾಣೋದು ಅದು ಜಿಗ್ಜ್ಯಾಗ್ ಡಿಸೈನ್. ನಾನು ಅದಕ್ಕಿಂತ ಮುಂಚೆ ನಾನು ಹುಡುಕ್ತಾ ಇದ್ದೆ ಜಿಗ್ಜ್ಯಾಗ್ ಡಿಸೈನ್ ಬೇಕು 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 ಅಂತ, ಬಟ್ ಸಿಗ್ತಾ ಇರಲಿಲ್ಲ. ಇದು ಸಿಕ್ತು ನೋಡಿ friends, zigzag design sari, unique colour ಒಂಥರ. ಇದಕ್ಕೆ ಯಾವ ಕಲರ್ ಅಂತಾರೋ I don't know, English colour ಅಂತಾನೆ ಅಂತೀನಿ ನಾನು. ಇದಕ್ಕೆ ಯಾವ ಕಲರ್ ಅಂತಾರೆ, ಇದಂತೂ ಗ್ರೇ ಅಲ್ಲ, ಗ್ರೇ ಅಂತೂ ಅಲ್ವೇ ಅಲ್ಲ. ನನ್ನ ತಂಗಿಗೆ ಫೋನ್ ಮಾಡಿ ವಿಡಿಯೋ ಕಾಲ್ ಮಾಡಿ ಹೇಳಿದೆ, ತೋರಿಸ್ದೆ, ಇದು ಗ್ರೇ ಅಂತ ಅಂದು. No, this is not grey. ವಿಡಿಯೋದಲ್ಲಿ ಗ್ರೇ ಆಗಿ ಕಾಣ್ತಿರ್ಬೋದು, ಬಟ್ ಮಾತ್ರ ಇಂಗ್ಲೀಷ್ ಕಲರ್ ಸಖತ್ತಾಗಿದೆ. ಅದೇನೋ ಅಂತಾರಲ್ಲ, ಕಾದಿದ್ರು, that means ಇಷ್ಟು ವರ್ಷ ಕಾದಿದ್ದಕ್ಕೂ ಒಳ್ಳೆ ಒಂದು ಯೂನಿಕ್ ಆಗಿರುವಂತಹ ಕಲರ್, ಬೆಸ್ಟ್ ಕಲರ್ ಸಿಕ್ತು ಅಂತಲೇ ಹೇಳ್ತೀನಿ. ಆನ್ಲೈನಲ್ಲೇ ಸರ್ಚ್ ಮಾಡಿದ್ದೀನಿ ಜಿಗ್ಜ್ಯಾಗ್ ಡಿಸೈನ್ ಬೇಕು ಅಂತ, ಬಟ್ ಸಿಕ್ಕಿರಲಿಲ್ಲ. ಬಟ್ ಋಣ ಇದ್ದರೆ ಸಿಕ್ಕೇ ಸಿಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕಷ್ಟೆ. ಯಾವ ರೀತಿ ಕಾಣ್ತಾ ಇದೆ? ಇದಂತೂ ಆರಾಮಾಗಿ ಉಟ್ಕೊಂಡು ಹೋಗ್ಬಿಡ್ಬೋದು ಫಂಕ್ಷನ್ಸ್ಗೆ, ಫ್ರೆಂಡ್ ಸರ್ಕಲ್, ಮದುವೆಗಳಿಗೆ, ಪಾರ್ಟಿಗಳಿಗೆ ಆ್ಯಂಡ್ ಸಣ್ಣ ಪುಟ್ಟ ನಾಮಕರಣಗಳಿಗೆ ಎಲ್ಲದಕ್ಕೂ ಉಟ್ಕೊಂಡು ಹೋಗ್ಬಿಡ್ಬೋದು. ನಿಮ್ಗೆ ನೋಡೋಕೆ ಈಗ ಕಾಣ್ತಾ ಇದೆ, ಸಖತ್ತಾಗಿ ಕಾಣ್ತಾ ಇದೆ, ನಿಜವಾಗ್ಲೂ ಸಖತ್ತಾಗಿದೆ ಈ ಸ್ಯಾರಿ. ಟೆಕ್ಸ್ಚರ್ ಆಗಿರಬಹುದು. ಇದಂತೂ ನಾನು ಫೈನಲ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಇದು ನನಗೇ ಬೇಕು ಅಂತ. ಮಮ್ಮಿ ಆಯ್ತಮ್ಮ ನೀನೇ ಇಟ್ಕೊ ಅಂತಂದಿದ್ದಾರೆ. ಅಷ್ಟು ಚೆನ್ನಾಗಿದೆ ಈ ಸ್ಯಾರಿ. ಆ ಕಲರ್ ಆ್ಯಂಡ್ ನಾನು ಹುಡುಕ್ತಾ ಇದ್ದಂತಹ ಜಿಗ್ಜ್ಯಾಗ್ ಡಿಸೈನ್. ಇದು ಬ್ಲೌಸ್.
ಇದು ಫೈನಲ್ ಆಗಿದೆ. ಇದು ಜಾಸ್ತಿ ಏನಿಲ್ಲ ರೇಟು. ಇದು ವಿತಿನ್ 1000. ಇದು 950 ಏನೋ ಅಂದರು, ನಾನು 900 ಕೊಟ್ಟು ಸುಮ್ಮನೆ ಹಾಕ್ತೀನಿ ಅಷ್ಟೇ. ಅದು ಕೂಡ ಲೈಟ್ ವೆಯ್ಟ್. ಸೊ ಇಷ್ಟೆಲ್ಲ ಸ್ಯಾರೀಸ್. ಇಷ್ಟೆಲ್ಲ ಸ್ಯಾರೀಸಲ್ಲಿ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನಾವು ಸೆಲೆಕ್ಷನ್ ಮಾಡಿರುವಂಥ ಸ್ಯಾರೀಸ್ ನಮಗೆ ಒಪ್ಪುತ್ತಾ ಇಲ್ವಾ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಆ್ಯಂಡ್ ಇದೊಂದು ಸ್ಯಾರಿ ಕೈಯಲ್ಲೇ ಇದೆ, ನಾನು ಹುಡ್ತಾ ಇದ್ದೀನಿ. ಈ ಸ್ಯಾರಿ ನಾನು ಇಟ್ಕೊಳ್ಳ ಬೇಡವಾ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಲೈಟ್ ಕಲರ್, ಬ್ರೈಟ್ ಕಾಣ್ತಿದೆ, ಬಟ್ ಲೈಟ್ ಕಲರ್ ಇದೆ ಇದು, ಪಿಂಕ್ ಶೇಡಿಂಗ್. ನೀವು ಹೇಳಿ ಇಟ್ಕೊಳ್ರಿ ಅಂತಂದರೆ ಇಟ್ಕೋತೀನಿ ಖಂಡಿತ, ಉಟ್ಕೋತೀನಿ, ಇಟ್ಕೊಂಡು ಉಟ್ಕೋತೀನಿ ಖಂಡಿತ. ನನಗೆ ತಿಳಿಸಿ, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ಮ್ಯಾಕ್ಸಿಮಮ್ 1000 ಒಳಗಿನ ಅಂತಹ ಪ್ರೈಸ್ ಇರುವಂತಹ ಸ್ಯಾರೀಸ್ ಕಲೆಕ್ಷನ್. ನಿಮಗೆ ಹೋಪ್ ಈ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇನ್ನೊಂದು ವಿಷಯ ಹೇಳೋದು ಮರ್ತೆ, ರಾಜಸ್ಥಾನಿ ಡಿಸೈನ್ ಸ್ಯಾರಿ ಅಂತ ಹೇಳಿದ್ನಲ್ಲ, ಒಂದು ನಿಮಿಷ. ಎಲ್ಲ ಹರ್ಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೀನಿ ನೋಡಿ ಇಲ್ಲಿ. ಅಯ್ಯೋ ದೇವರೇ, ಎಲ್ಲ ಒಬ್ಬಳೇ ಫೋಲ್ಡ್ ಮಾಡಬೇಕು. ನನ್ನ ಮಗಂಗೆ ಹೆಲ್ಪ್ ತಗೋತೀನಿ, ಅವ್ರ ಪಪ್ಪ ಇದ್ದಿದ್ರೆ ಹೆಲ್ಪ್ ಮಾಡೋರು, ಸ್ಯಾರೀಸ್ ಫೋಲ್ಡ್ ಮಾಡೋಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ. He's so sweet, ಇಲ್ಲ ಹಾಗೇನಿಲ್ಲ, ಹೆಲ್ಪ್ ಮಾಡ್ತಾರೆ. Yes, coming to the point. ಈ ಸಾರಿ ನನ್ನ ತಂಗಿ ನಿಖಿತಾ ಪ್ರಿಯಾ ಸೂಪರ್ ಟಿಪ್ಸ್ ಓನರ್ ಇದಾರಲ್ಲ, ಆ ಒಂದು YouTuber, the great YouTuber, my younger sister, ಅವಳಿಗೆ ತೋರಿಸಿದಾಗ ಇದು ನನಗೆ ಕೊಡ್ರಿ ಅಂತಂದ್ಲು. ನನಗೆ ಕಳಿಸ್ಬಿಡ್ರಿ ಅರ್ಜೆಂಟ್, ನನಗೆ ಕಳಿಸ್ಬಿಡ್ರಿ, ತುಂಬ ಇಷ್ಟ ಆಗ್ಬಿಟ್ಟಿದೆ ಅಂತ. ಇಷ್ಟು ಸ್ಯಾರೀಸಲ್ಲಿ ಅವಳಿಗೆ ಇದು ಇಷ್ಟ ಆಗಿದೆ, because Jaipuri silk, Jaipuri design sari. ನಾನಂದೆ ಬಂದ್ಬಿಡು ಅಂದೆ, ಯಾಕಂದರೆ ಮಮ್ಮಿ ಹತ್ರ ಇದ್ದರೆ ಅಟ್ಲೀಸ್ಟ್ ನಾನು ಒಂದ್ಸಲ ಮಮ್ಮಿ ಒಂದ್ಸಲ ವೇರ್ ಮಾಡ್ತೀವಿ. ಅವಳಿಗೆ ಹೋಗ್ಬಿಟ್ರೆ ದೂರ ಇದ್ದಾಳಲ್ವಾ, ತೀರಾ ಇಷ್ಟಪಟ್ಲು ಅಂದರೆ ಕೊಟ್ಟು ಕಳಿಸ್ತೀವಿ. Because ಇದು this is the only one piece. So ಹೇಗನ್ಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಈಗ ಈ ಸಾರಿಯಲ್ಲಿ ನಾನು ರೀಲ್ಸ್ ಮಾಡಬೇಕು, ವಿಡಿಯೋ ಅಂತೂ ಮುಗೀತು. ರೀಲ್ಸ್ ಯಾರಾದರೂ if you are interested, go and check out my Instagram account, ಓಕೆನಾ? ನೀವು ಫಾಲೋ ಮಾಡ್ಬೋದು ಅಂತ ಹೇಳ್ತಾ, you all take care, love you, bye.